ಅತಿ ಹೆಚ್ಚಿನ ಮಳೆಯಾಗುತ್ತಿರುವುದರಿಂದ ಕಬಿನಿ ಜಲಾಶಯವು ಭರ್ತಿಯಾಗಿರುವುದರಿಂದ ಯಾವುದೇ ಕ್ಷಣದಲ್ಲಾದರೂ ಸಹ ಕಬಿನಿ ಜಲಾಶಯದಿಂದ ನದಿಗಳಿಗೆ ಹೆಚ್ಚಿನ ನೀರನ್ನು ಹೊರಬಿಡಲಾಗುತ್ತದೆ. ಆದುದರಿಂದ ಸಾರ್ವಜನಿಕ ಬಂಧುಗಳು ನದಿಯ ಪಾತ್ರದ ಕಡೆಗೆ ಹೋಗಬಾರದು ಹಾಗೂ ತಮ್ಮ ದನಕರುಗಳನ್ನು ನದಿ ಪಾತ್ರದ ಕಡೆಗೆ ಬಿಡಬಾರದೆಂದು. ಅತಿ ಹೆಚ್ಚಿನ ಮಳೆಯಾಗುತ್ತಿರುವುದರಿಂದ ಕಬಿನಿ ಜಲಾಶಯವು ಭರ್ತಿಯಾಗಿರುವುದರಿಂದ ಯಾವುದೇ ಕ್ಷಣದಲ್ಲಾದರೂ ಸಹ ಕಬಿನಿ ಜಲಾಶಯದಿಂದ ನದಿಗಳಿಗೆ ಹೆಚ್ಚಿನ ನೀರನ್ನು ಹೊರಬಿಡಲಾಗುತ್ತದೆ. ಆದುದರಿಂದ ಸಾರ್ವಜನಿಕ ಬಂಧುಗಳು ನದಿಯ ಪಾತ್ರದ ಕಡೆಗೆ ಹೋಗಬಾರದು ಹಾಗೂ ತಮ್ಮ ದನಕರುಗಳನ್ನು ನದಿ ಪಾತ್ರದ ಕಡೆಗೆ ಬಿಡಬಾರದೆಂದು.